Hi all, welcome back to another vlog. ಇವತ್ತು ತಾರೀಕು ನಾಲ್ಕು ಆಯಿತಾ. ಸೊ ಇವಾಗ ಟೈಮ್ ಬಂದು ಎಂಟು ಗಂಟೆ ಆಯಿತು. ಇವಾಗ ಎಲ್ಲಿಗೆ ರೆಡಿ ಆಗಿದ್ದೀನಿ ಅಂತ ಹೇಳಿದ್ರೆ, ಪಾರ ಅತ್ತಾಜೆಯಲ್ಲಿ ನೇಮ ಇದೆ ಆಯಿತಾ. ಅಂದರೆ ಹರಕೆ ಕೋಲ ಇರುವಂಥದ್ದು. ಅಂದರೆ ವರ್ಷಕ್ಕೊಂದ್ಸಲ ನೇಮೋತ್ಸವ ಇರುತ್ತೆ. ಅದು ಡಿಸೆಂಬರ್ ಐದು ತಾರೀಕಿಗೆ ಆಗಿದೆ. ಅದಕ್ಕೂ ಕೂಡ ಹೋಗಿದ್ವಿ ಆಯಿತಾ. ಇನ್ನು ಇವತ್ತು ಹರಕೆ ಕೋಲ ಇದೆ ಅಂತ ಸೊ ಕರೆದಿದ್ರು, ಅದಕ್ಕೆ ಹೋಗ್ತಾ ಇದ್ದೀವಿ ಆಯಿತಾ ಇವಾಗ. ಆ್ಯಂಡ್ ಈ ಟಾಪ್ ನೋಡಿ, ಚೂಡಿ ಒಂದು ಸಿಂಪಲ್ ಆಗಿರುವಂಥ ಚೂಡಿನ ಹಾಕ್ಕೊಂಡಿದ್ದೀನಿ. ಇನ್ನು ಈ ಚೂಡಿ ಬಂದು ನಾನು ಕೂಪನ್ ಎಲ್ಲ ತೊಗೊಂಡು ಬರ್ತಾರೆ, ಅಂದರೆ ಮನೆ ಹತ್ತಿರ ಎಲ್ಲ ಮಾರ್ಕೊಂಡು ಬರ್ತಾರಲ್ವ, ಚೂಡಿಗೆ ಕೂಪನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಮೊಬೈಲ್ ಫೋನು ಅಥವಾ ಕ್ಯಾಶ್ ಆಗಿರ್ಬೋದು, ಬೇರೆ ಬೇರೆ ಕೂಪನ್ ಇರುತ್ತೆ ಅಲ್ವಾ, ಅಂತ ಒಂದು ಆ ಥರ ಮಾರ್ಕೊಂಡು ಬಂದಿದ್ರು. ಹಾಗೆ ತಗೊಂಡಿದ್ದೆ, ಯಾವ ಕೂಪನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಈ ಪೀಸಿಗೆ ಒನ್ ತೌಸಂಡ್ ಕೊಟ್ಟಿದ್ದೀನಿ ಆಯಿತಾ. ಬಟ್ ಅದು ಕ್ಲೋತ್ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಪ್ಯಾಂಟನ್ನು ಹೊಲಿಸಿಲ್ಲ ಆಯಿತಾ, ಲೆಗಿನ್ಸ್ ಹಾಕಿದ್ದೀನಿ. ಅಂದರೆ ಅದು ಸ್ವಲ್ಪ ಹಾರ್ಡ್ ಇದೆ, ಹಾಗಾಗಿ ನೋಡಿ ಪರವಾಗಿಲ್ಲ. ನಾನು ಚೆನ್ನಾಗಿರುವಂಥದ್ದನ್ನು ಪೀಸನ್ನು ನೋಡಿ ತಗೊಂಡಿದ್ದು. ಸೊ ಇದರಲ್ಲಿ ಏನಿತ್ತು ಗೊತ್ತಾ, ಇನ್ನೊಂದು ಚೂಡಿ ಪೀಸೇ ಇತ್ತು. ಸೊ ಒನ್ ತೌಸಂಡ್ ಅಂದರೆ ಒಂದು ಪೀಸಿಗೆ ಐನೂರು ಐನೂರು ರೂಪಾಯಿ ಆಯಿತು. ಅಂದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಪ್ಯಾಂಟ್ ಪೀಸು ಸ್ವಲ್ಪ ಹಾರ್ಡ್ ಇರುತ್ತೆ, ಹಾಗಾಗಿ ಪ್ಯಾಂಟನ್ನು ಹೊಲಿಸಿಲ್ಲ. ಇದರಲ್ಲಿ ಖಾಲಿ ಟಾಪ್ ಮಾತ್ರ ಸ್ಟಿಚ್ ಮಾಡಿಸಿದೆ. ಇನ್ನೊಂದು ಇನ್ನೊಂದು ಇದೇ ಚೂಡಿಗೆ ಇನ್ನೊಂದು ಕೂಪನ್ ಸಿಕ್ಕಿತ್ತಲ್ಲ ಚೂಡಿ, ಆ ಚೂಡಿಯಲ್ಲಿ ಟೈಲರಿಂಗ್ ಮೆಷಿನ್ ಇತ್ತು ಆಯಿತಾ. ಅದಕ್ಕೆ ಎಷ್ಟು ಎಂಟು ಸಾವಿರ ಏನೋ ಇತ್ತು ಆಯಿತಾ. ಇನ್ ಕೇಸ್ ನಾನು ಫಸ್ಟ್ ಆ ಚೂಡಿ ಪೀಸನ್ನು ಸೆಲೆಕ್ಟ್ ಮಾಡಿದರೆ ನನಗೆ ಏಯ್ಟ್ ತೌಸಂಡ್ ರುಪೀಸ್ ಸಿಗ್ತಿತ್ತು. ಬಟ್ ನಮಗೆಲ್ಲ ಒಂದು ಚಾನ್ಸ್ ಎಲ್ಲಿದೆ ಅಲ್ವಾ, ಏನು ಒನ್ ತೌಸಂಡ್ ರುಪೀಸು ಅಷ್ಟೊಂದು ಚ ಪೀಸ್ ಚೆನ್ನಾಗಿಲ್ಲ ಆಯಿತಾ. ಓಕೆ ಓಕೆ ಅಂತ ಇತ್ತು ಟಾಪ್ ಪೀಸ್, ಅದಕ್ಕೆ ಟಾಪ್ ಎಲ್ಲ ಹೊಲಿಸಿದೆ, ಎರಡು ಟಾಪು. ಸೊ ಇವಾಗ ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ ಆಯಿತಾ ನೇಮಕ್ಕೆ ಹೋಗೋದಿಕ್ಕೆ. ಹಾಯ್ ಮೇಡಮ್, ಎಲ್ಲಿಗೆ ಹೋಗೋದು?
ಕೇತ.
ಯಾವ ದೇವಸ್ಥಾನಕ್ಕೆ? ಎಲ್ಲಿ? ಪಾರ ಪಾರ
ಕೇಮ್.
ಗೈಸ್ ಇವಾಗ ಹೋಗ್ತಾ ಇದ್ದಾರೆ.
ಅದು ಇಲ್ಲಿ ಕೇಳ್ತಾನೆ ನಾನು.
ಎಂತ ಗೈಸ್ ಅಲ್ಲಿ ಪಟಾಕಿ ಕೇಳ್ತಾ ಉಂಟು, ಅದಕ್ಕೆ ಪಟಾಕಿ ಅಂತ ಹೇಳ್ತಾ ಇದ್ದಾನೆ. ಪಟಾಕಿ ಮೆಲ್ಲಕ್ಕೆ ಹೋಗು ಬಾಬಾ, ಬಾ ಅಜ್ಜಿನ ಎಳಿಯೋಡ,
ಆಗ ಇಲ್ಲಿ
ಬೈಟಿರ್ಲಿ.
ಆಕಯಮ್ಮ.
ಹ್ಞೂ ಹಾಕ್ಯಾರ ಹಾಕ್ಯಾರ, ಮೆಲ್ಲಕ್ಕ ಮೆಲ್ಲಕ್ಕ ನೋಡ್ಕೊಂಡು
ಯಜಮ್ಮ ಆಕಯ ಅದಕ್ಕೆ.
ಇರ್ಲಿ.
ಯಜಮ್ಮ ಆಕಯಲ್ಲ.
ಹ್ಞೂ
ಆಕಯ
ಮೆಲ್ಲಕ್ಕಿಲ್ಲ, ಎಲ್ಲೆಲ್ಲಿ ನೋಡ್ಕೊಂಡು ಬೀಳಕ್ಕಾಗುದು.
ಮೆಲ್ಲಕ್ಕ ಬಾಬಾ, ನಿಲ್ ನಿಲ್ ನಿಲ್ಲು, ಅಜ್ಜಿಟಿ ಹೋಗು ಅಲ್ವಾ.
ಹುಟ್ಟಿಟ್ಟು.
ಲೈಟ್ ಇಲ್ಲ ಅಂದರೆ ಬರಲಿಕ್ಕೆ ತುಂಬ ಭಯ ಆಗುತ್ತೆ.
ಕಟ್ಟಮ್ಮ.
ತುಂಬ ಜನ ಇದ್ರೆ ಏನಾಗಲ್ಲ, ಇಬ್ಬಿಬ್ಬರಿಗೆ ಹೋಗ್ಲಿಕ್ಕೆ ಭಯ ಆಗುತ್ತೆ ಲೈಟ್ ಇಲ್ಲ ಅಂತ ಹೇಳಿದ್ರೆ.
ಕಟ್ಟದ.
ಬಟ್ ಲೈಟ್ ಹಾಕಿದ್ದಾರೆ.
ಮೇಲಮ್ಮ ನಾಲ್ಕು.
ಮೆಲ್ಲಕ್ಕ ಮೆಲ್ಲಕ್ಕ Guys, ತೋಟ ಇದೆ ಒಂದು.
ಮಿಲ್ಲಗಲ
ಇಲ್ಲ ಇಲ್ಲ ಇಲ್ಲ, ಈ ಸೈಡ್ ಈ ಸೈಡ್ ಈ ಸೈಡ್ ಈ ಸೈಡ್.
ಎಲ್ಲಿ
ಹಾಂ, ಇಲ್ಲೇ. ಇಲ್ಲ, ಸೈಡ್ ಸೈಡ್ ನಡುತ್ತಾ ಹೋಗು.
ಕಲ್ಲಿ
ಹ್ಞೂ ಸರಿ, ನೋಡ್ಕೊಂಡು ಹೋಗು.
ಅಮ್ಮ ಎಲ್ಲ ತಾತದು ತಾತದು ಈ ಬಂದ ತಾತದು
ಹಾಂ, ಇತ್ಲ ಬಾ ಇತ್ಲ ಬಾ, ಬಿದ್ದೆ ಗುಂಡಿಗೆ.
ಬನ್ನಿ ಬನ್ನಿ. ಇಲ್ಲ ತಾತದಮ್ಮ ತಾತದ ತಾತಲ್ಲ ನೀನು ನೀನು ಮೊನ್ನೆ ತಾತದ ಮೊನ್ನೆ ನೀನು.
ಹ್ಞೂ, ದಾಟಕುಂಟು ದಾಟಕುಂಟು. ಹೋಗೋಣ.
ಮೊನ್ನೆ ಇಲ್ಲಿ ಕಮಂಡಿಯಲ್ಲ ಮೊನ್ನೆ ಇಲ್ಲಿ ಕಮಂಡಿಯಲ್ಲ ಮೊನ್ನೆ ಮೊನ್ನೆ ಇಲ್ಲಿ ಕಮಂಡಿ.
ಹ್ಞೂ ಹೌದು ಹೌದು, ಮೊನ್ನೆ ಇಲ್ಲಿಗೆ ಬಂದಿದ್ದು. ನಿನ್ನ ನೆನಪುಂಟಾ? ಕೈ ಕೊಡು ಚಿನ್ನ.
ಅಕ್ಕಿ ಎ
ಹ್ಞೂ ಹ್ಞೂ ನೇಮ ಆಗ್ತಾ ಇದೆ.
ಬಿ.
ಚಪ್ಪಲ್ ತೆಗಿ ಮೋಕ್ಷಿ. ಹಾಂ.
ಅದೇ.
ಊಟ ಎಲ್ಲ ಮುಗಿಸಿ ಸ್ವಲ್ಪ ನೇಮ ನೋಡಿ ಇವಾಗ ಮನೆಗೆ ಹೋಗ್ತಾ ಇದ್ವಿ. ಹಾಗೆ ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.